ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲ ನನ್ನ ಪ್ರೀತಿಯ ಒಂದು ಸಹೋದರ ಸಹೋದರಿಯರೇ, ಯಾರ್ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ಲರಿಗೂ ಕೂಡ ನನ್ನ ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಕಾರಣ 38,000 ಜನ ಒಂದು ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು. ಕಾರಣ ನೀವೇನು ಪ್ರೀತಿ ಪ್ರೋತ್ಸಾಹ ತೋರಿಸ್ತಾ ಇದ್ದೀರಾ ಅದು ಖಂಡಿತವಾಗಿಯೂ ನನ್ನ ಮೇಲೆ ಹೀಗೆ ಇರಲಿ. ನೀವೇನು ನಂಬಿಕೆ ಇಟ್ಟು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಆ ನಂಬಿಕೆನ ನಾನು ಉಳಿಸ್ಕೊಳ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ನಾನು ಕೆಲವೊಂದು ಬಾರಿ ರಿಪ್ಲೈ ಮಾಡೋದಕ್ಕಾಗಲ್ಲ, ಇನ್ನೇನೋ ಆಗಲ್ಲ, ಬಟ್ ದಯವಿಟ್ಟು ಕ್ಷಮಿಸಿ. ನಾನು ಪ್ರತಿ ಬಾರಿ ಏನೋ ತಪ್ಪು ಮಾಡಿದಾಗ ನೀವು ತಿದ್ದಿ ಅದನ್ನು ಹೇಳಿರ್ತೀರ. ಆ್ಯಂಡ್ ಹಲವಾರು ಜನ ಅದ್ರ ಬಗ್ಗೆ ಒಂದಿಷ್ಟು ಸಜೆಷನ್ಸ್ ಕೂಡ ಕೊಟ್ಟಿರ್ತೀರ, ಏನಾದರೂ ಈ ರೀತಿ ಮಾಡಿ ಹೊಸದು ಪ್ರಯತ್ನ ಅಂತ. ಖಂಡಿತವಾಗಿ ಅದಕ್ಕೆ ನಾನು ಚಿರಋಣಿ ಆಗಿರ್ತೀನಿ. ಇವತ್ತು ನನಗಾದಂಥ ಒಂದು ಅನುಭವದ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ. ಏನಂತಂದರೆ, ಇತ್ತೀಚೆಗೆ ಕೇವಲ ಒಂದು ಸರ್ಕಾರಿ ನೌಕರಿ ಪಡ್ಕೊಳ್ಳೋದೇ ಒಂದು ಕಷ್ಟ ಅನ್ನುವಂಥದ್ದಲ್ಲಿ ಇದ್ದೀರಾ. ಅಂದರೆ ತುಂಬ ಜನ ಇದ್ದೀವಿ ನಾವು ಕೂಡ, ಇನ್ಕ್ಲೂಡಿಂಗ್ ಮೀ ಆಲ್ಸೋ. ಬಟ್ ಆದರೆ ಖಾಸಗಿ ಕಂಪ್ನಿ ಕೆಲಸ ತೆಗೆದು ಕೂಡ ಅದಕ್ಕಿಂತ ದೊಡ್ಡ ಡಿಫಿಕಲ್ಟಿ ಟಾಸ್ಕ್ ಆಗಿಬಿಟ್ಟೈತೆ ಇತ್ತೀಚಿನ ದಿನದಲ್ಲಿ. ಅದು ಇವತ್ತು ನನಗೊಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಗಿದ್ದೇನು ಅಂತಂದರೆ, ನಾನು ನನ್ನ ಒಬ್ಬ ಸ್ನೇಹಿತ, ಆತನಿಗೆ ಯಾರೋ ಒಂದು ರೆಫರ್ ಮಾಡಿದ್ರಂತೆ ಒಂದು ಜಯನಗರದಲ್ಲಿ ಒಂದು ಪ್ರೈವೇಟ್ ಅದೇನೋ ಒಂದು solution means career development solution ಅದೇನೋ ಒಂದು ಕಂಪ್ನಿ ಇದೆ, ಅಲ್ಲಿ ಒಂದು ಇಂಟರ್ವ್ಯೂ ಇತ್ತು. ಆ ಇಂಟರ್ವ್ಯೂ ಹೇಗೆ ಅಂತಂದರೆ, ಒಂದಿಷ್ಟು ಜನರನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ, ನಾವು ರೆಸ್ಯೂಮ್ ಗಿಸ್ಯೂಮ್ ಕೊಟ್ಟಿರ್ತೀವಿ. ಈ ರೀತಿ ರೆಫರ್ ಮಾಡಿರೋದ್ರಿಂದ ರೆಸ್ಯೂಮ್ ಕೊಟ್ಟು ರೆಸ್ಯೂಮ್ ತೆಗೆದುಕೊಂಡು ನಮ್ಮ ಎನಿ ಡಿಗ್ರಿ ಕ್ವಾಲಿಫಿಕೇಷನ್ ಅವರು ಹೋಗ್ಬೋದು. ಅದಕ್ಕೆ ಸಂಬಂಧಪಟ್ಟಾಗ ಒಂದಿಷ್ಟು ಕಂಪ್ನಿಗಳ ಜೊತೆ ಅವರು ಟೈಅಪ್ ಇರ್ತಾರೆ. ನಾವು ಇಂಟರ್ವ್ಯೂಗೆ ಹೋದಾಗ ಆ ಇಂಟರ್ವ್ಯೂವಲ್ಲಿ ಸಂಬಂಧಪಟ್ಟವ್ರನ್ನ ಅಲ್ಲಿ ಇಂಟರ್ವ್ಯೂ ಮಾಡ್ತಾರೆ. ಒಂದು 2-3 ರೌಂಡ್ ಇರುತ್ತೆ, ಕಮ್ಯುನಿಕೇಷನ್ ಸ್ಕಿಲ್ ಅದು ಇದು. ಆ ಇಂಟರ್ವ್ಯೂ ಆದಮೇಲೆ ನಮಗೆ ಕೆಲವೊಂದಿಷ್ಟು ಇಂಟರ್ನ್ಯಾಷನಲ್ ಕಂಪ್ನೀಸ್ಗಳಿಗೆ ಕೆಲಸಕ್ಕೆ ನಮ್ಮ ಸ್ಕಿಲ್ ರಿಲೇಟೆಡ್ ಆಗಿ ತೆಗೆದುಕೊಳ್ತಾರೆ. ಒಂದು starting salary 25 to up to 25ವರೆಗೂ ಇದೆ. ಅಲ್ಲಿ ಫ್ರೆಷರ್ಸ್ಗೂ ಕೂಡ ಒಂದು 21, 22 ಕೊಡ್ತಾರಂತೆ. ಅದೇನೋ ಒಟ್ಟಿನಲ್ಲಿ ಬೆಳಿಗ್ಗೆ ಹೋಗಿದ್ದಂಥ ಇಂಟರ್ವ್ಯೂ ಅಪ್ ಟು ಸಂಜೆ 7 ಗಂಟೆವರೆಗೂ ನಡೀತು. ಅದೇನು ಇಂಟರ್ವ್ಯೂ ಏನೋ ಒಟ್ಟಿನಲ್ಲಿ ಕಂಪ್ಲೀಟಾಗಿ ಪ್ರೊಸೆಸ್ ಇತ್ತು. ತುಂಬ ಜನ ಬಂದಿದ್ದರು. ನಿಜಕ್ಕೂ ಆಶ್ಚರ್ಯ ಆಗಿದ್ದೇನಂತಂದರೆ, ಅಲ್ಲಿ ಬಂದಂಥ ಹಲವಾರು ಜನರ ಒಂದು ಕ್ವಾಲಿಫಿಕೇಷನ್ನು, ಅವ್ರ ಏಜು ಮತ್ತು ಅವ್ರಿಗೆ ಕೆಲಸದ ಮೇಲೆ ಇದ್ದಂಥ ತುಡಿತ, ಅದರ ಅನಿವಾರ್ಯತೆ, ಖಂಡಿತವಾಗಿ ಅವ್ರಿಗೆ ಕಣ್ಣಲ್ಲಿರ್ತಕ್ಕಂಥ ನೋವು. ಕೆಲವೊಂದಿಷ್ಟು ಬಂದವ್ರನ್ನ ಮಾತಾಡಿಸಿದಾಗ ನನಗನ್ಸಿದ್ದು, ವಯಸ್ಸಾಗ್ತಾ ಇದ್ದಂಗೆ ಜವಾಬ್ದಾರಿಗಳ ತಲೆ ಮೇಲೆ ಬಿದ್ದಂಗೆ ಕೆಲಸದ ಅನಿವಾರ್ಯತೆ, ಒತ್ತಡ ಎಷ್ಟರ ಮಟ್ಟಿಗೆ ನಮ್ಮಲ್ಲಿ ಸೃಷ್ಟಿ ಆಗಿಬಿಡುತ್ತೆ ಅಂತಂದರೆ, ನಾವು ಏನಾದರೂ ಒಂದು ಮಾಡಲೇಬೇಕು, ಸೋರ್ಸ್ ಆಫ್ ಇನ್ಕಮ್ ಬೇಕೇ ಬೇಕು ಅನಿಸುತ್ತೆ. ಎಷ್ಟೋ ಜನ ಇವತ್ತು ಆರಾಮ್ಸೆ ಕೆಲವರು ಕೂತ್ಕೊಂಡು ಕೋಟಿ ದುಡಿಯೋರಿದ್ದಾರೆ, ಲಕ್ಷಾಂತರ ರೂಪಾಯಿ ದುಡಿಯೋರಿದ್ದಾರೆ, ಬಟ್ ಸಾವಿರಕ್ಕೂ ಕಷ್ಟಪಡುವಂಥವ್ರು ಕೂಡ ಇದ್ದಾರೆ ನಮ್ಮ ಕಣ್ಣು ಮುಂದೆ. ಅದಕ್ಕೆ ಏನೇ ಒಂದು ಪರಿಸ್ಥಿತಿಗಳಿದ್ದಾಗ ನಮಗೆ ಅವಕಾಶಗಳು ಸಿಕ್ಕಾಗ ಅದನ್ನು ಸರಿಯಾಗಿ ಬಳಸ್ಕೊಳ್ಬೇಕು. ಸುಮ್ಮನೆ ವ್ಯರ್ಥ ಆ ಅವಕಾಶಗಳನ್ನ ಕಳ್ಕೊಂಡಾಗ, ಈಗ ತುಂಬ ಜನ ನಾನೇ ಹೇಳ್ತೀನಲ್ಲ, ಈಗ ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋದೋರಿಗೆ ಕಂಪಲ್ಸರಿ ಒಂದು ಪ್ಲಾನ್ ಬಿ ಇರಬೇಕು. ವಿತೌಟ್ ಪ್ಲಾನ್ ಬಿ ನಾವೇನು ಮಾಡೋಕ್ಕಾಗಲ್ಲ. ಒಂದು ಪ್ಲಾನ್ ಬಿ ಇಲ್ಲದೆ ಸುಮ್ಮನೆ ನಾವೇನೇನೋ ವರ್ಷಾಂತರ ಹಿಂಗೆ ದಿನಗಳು ಕಳೆದಂಗೆಲ್ಲ ಓದ್ಕೊಂಡು ಹೋಗ್ತೀವಿ ಅಂತಂದರೆ ಆಗಲ್ಲ. ನಮಗೆ ಒಂದು ಸೋರ್ಸ್ ಆಫ್ ಇನ್ಕಮ್ ಬೇಕಲ್ವ. ಸೊ ಅದನ್ನು ಮಾಡ್ಕೊಳ್ಳೋಕೆ ತುಂಬ ಜನ ಪಾಪ ತುಂಬ ಸ್ಟ್ರಗಲ್ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಆ ಖಾಸಗಿ ಕಂಪ್ನಿಗಳ ಒತ್ತಡದಲ್ಲಿ ಕೆಲಸ ಮಾಡೋದು, ಆ ಒಂದು ಪ್ರೆಷರು, ಈ ಬೆಂಗಳೂರಿನ ವಾತಾವರಣ, ಖರ್ಚು ವೆಚ್ಚಗಳು ನಿಜಕ್ಕೂ ಘನಘೋರ ಅಂದರೆ ಘೋರ ಪರಿಸ್ಥಿತಿ. ಪಾಪ ಆ ಕಷ್ಟದಲ್ಲಿ ಒದ್ದಾಡಿಕೊಂಡು ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ನಾನು ಇದುವರೆಗೂ ಯಾವುದೇ ರೀತಿಯಾದಂಥ ಕಂಪ್ನಿಗಳಿಗೆ ವಿಸಿಟ್ ಕೊಟ್ಟಿರಲಿಲ್ಲ ಆ್ಯಂಡ್ ಯಾವುದೇ ರೀತಿಯಾದಂಥ ಇಂಟರ್ವ್ಯೂಗಳದ್ದು ಅಟೆಂಡ್ ಮಾಡಿರಲಿಲ್ಲ. ಜಸ್ಟ್ ನೋಡೋಣ ಯಾವ ರೀತಿ ಇರುತ್ತೆ ಎಕ್ಸ್ಪೀರಿಯನ್ಸ್ ಅನ್ನೋ ತಲೆ ಹೋಗಿದ್ದೆ. ಖಂಡಿತವಾಗಿ ತುಂಬ ಕಷ್ಟ ಇದೆ. ಆ್ಯಂಡ್ ಅವ್ರ ಕಮಿಷನ್, ಅವರು ಕೂಡ ಅಷ್ಟೇ ಪಾಪ, ಅವರು ಒಂದು ಕಮಿಷನ್ ಹೊಡಿಯೋಕ್ಕೋಸ್ಕರ ಇವ್ರನ್ನ ಕಂಪ್ನಿಗಳಿಗೆ ಸೇರಿಸ್ತಾರೆ. ಇವರು 1 ಮಂತ್ ಸ್ಯಾಲ್ರಿ ಅವ್ರಿಗೆ ಕೊಡಬೇಕಂತ ಕಮಿಟ್ಮೆಂಟ್ ಇರ್ತಾವಂತೆ, ಏನೇನೋ ಒಟ್ಟಿನಲ್ಲಿ ತುಂಬ ಕಷ್ಟ ಇದೆ. ಯಾರಾದರೂ part time full time work ಹುಡುಕ್ತಾ ಇರ್ತೀರ, ದಯವಿಟ್ಟು ಅಂಥವ್ರಿಗೆ ಏನಾದರೂ ಸಹಾಯ ಬೇಕಿದ್ರೆ ಕೇಳಿ. ಅಂದರೆ ಕೆಲಸ ಹುಡುಕೋ ರಿಲೇಟೆಡಾಗಿ ನಾನು ಕೂಡ ಸಾಧ್ಯವಾದಷ್ಟು ಮಾಹಿತಿಗಳನ್ನ ನೀಡ್ತೀನಿ. ಕಾರಣ ನೋವು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು. ಇವತ್ತು ಈ ವಿಷಯವನ್ನು ಹಂಚ್ಕೊಳ್ಳೋದಕ್ಕೆ ಕಾರಣ ಕೂಡ ಅದೇ. ನನಗೊಂದು ರೀತಿ ನೀವು ಯೂಟ್ಯೂಬ್ ಚಾನಲಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ಒಂದು ಫ್ಯಾಮಿಲಿ ಇದ್ದಂಗೆ. ನಾನು ದಿನ ಸಂಜೆ ಆದರೆ ಏನು ಮಾಡ್ತೀನೋ ಬಿಡ್ತೀನೋ ಒಂದು ಏನೋ ಅಪ್ಡೇಟ್ ಇನ್ಫಾರ್ಮೇಷನನ್ನು ನೀಡ್ತಾ ಇರಬೇಕು, ಒಂದು ಆ್ಯಕ್ಟಿವ್ ಆಗಿರಬೇಕು, ಒಂದು ಕಮ್ಯುನಿಕೇಷನ್ ಬಿಲ್ಡ್ ಆಗಬೇಕು ನಮ್ಮ ನಡುವೆ. ಪ್ರತಿದಿನ ಕೂಡ ಒಂದು ಹೊಸದನ್ನು ಏನಾದರೂ ನಾನು ಮಾಹಿತಿಯನ್ನು ಅಥವಾ ಇನ್ನೇನು ನಿಮಗೆ ತಿಳಿಸ್ಬೇಕು. ಅದರಿಂದ ಒಂದು ಖುಷಿ, ಆ ಸಂತೋಷ, ಅದು ನಿಜಕ್ಕೂ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬೇರೆ ಏನೂ ಕೊಡಲ್ಲ. ಈ ಒಂದು ಮೈಕ್ ಸಿಕ್ಕಾಗ ಇಲ್ಲಿ ಕೂತ್ಕೊಂಡಾಗ ನೆನಪು ಬರುತ್ತೆ, ಓ ನಾನು ಇವತ್ತೊಂದು ಮಾಹಿತಿಯನ್ನು ಹಂಚ್ಕೊಳ್ಬೇಕಿತ್ತು ಅಂತ. ಯಾಕಂತಂದರೆ ನಮ್ಮ ಜೀವಂತಿಕೆಯ ಸಂಕೇತ ನಾವೇನಾದರೂ ಒಂದು ಡೇ ಬೈ ಡೇ ಈಗ ಸ್ಟೇಟಸ್, ಕೆಲವರು ಈ ವಾಟ್ಸಪ್ ನೋಡ್ತಾ ಇರ್ತೀವಿ, ಒಬ್ಬರು ಒಂದೇನೋ ಸ್ಟೇಟಸ್ ಇಟ್ಟಿರ್ತಾರೆ, ನೆಕ್ಸ್ಟ್ ಡೇ ಒಂದು ವಾರ ಅವರು ಸ್ಟೇಟಸ್ ಇಡೋದು ಯಾಕೆ ಎಲ್ಲೋದ್ರು ಏನಾಯಿತು, ಆ ರೀತಿ ನಾವೇನೋ ಒಂದು ನಮ್ಮಲ್ಲಿ ಕ್ರಿಯಾಶೀಲತೆ ಇದ್ದಾಗ ನಮ್ಮಲ್ಲಿ ಒಂದು ಹಾಬಿ, ಈಗ ಇದೊಂದು ಹವ್ಯಾಸ ನನಗೆ ಈ ಯೂಟ್ಯೂಬ್ ಮಾಡೋದು, ಒಂದು ವೀಡಿಯೋಸನ್ನು ಹಾಕೋದು, ಅದು ದಿನನಿತ್ಯ ಯಾವ ರೀತಿ ಆಗ್ಬಿಟ್ಟಿರ್ತಂದರೆ ಒಂದು ದಿನ ಅದನ್ನು ಬಿಟ್ಟರೆ ಚಡಪಡಿಕೆ ಶುರುವಾಗುತ್ತೆ. ವಿಥೌಟ್ ಏನೋ ಇನ್ಫಾರ್ಮೇಷನ್ ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ಕಮ್ಯುನಿಕೇಷನ್ ಆದರೂ ಇರಬೇಕು. ಇವತ್ತೊಂದು ನನಗೆ ಚಿಕ್ಕದಾಗಿ ಅನುಭವ ಆಗಿತ್ತು, ಸೊ ಅನುಭವವನ್ನು ಹೇಳ್ಕೊಡ್ಬೇಕಿತ್ತು. ಅದಕ್ಕೆ ಯಾರಾದರೂ ಪಾರ್ಟ್ ಟೈಮ್ ಕೆಲಸ ಹುಡುಕ್ತಿರ್ತೀರ, ಫುಲ್ ಟೈಮು ತುಂಬ ಕಷ್ಟ ಆಗ್ತಿದೆ ಎಸ್ಪೆಷಲಿ ಈಗಿರೋ ಪರಿಸ್ಥಿತಿ ಇದೆಯಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ ಸಿಚುವೇಷನ್ಸ್. ಯಾಕಂದರೆ ಇಂಟರ್ನಲ್ ರಿಸರ್ವೇಷನಿಂದ ಯಾವುದೇ ನೋಟಿಫಿಕೇಷನ್ ಇಲ್ಲ, ಸೊ ಸೋರ್ಸ್ ಆಫ್ ಇನ್ಕಮ್ ಇಲ್ಲ. ಈ ವಿಜಯನಗರ, ಅತ್ತಿಗುಪ್ಪೆಯಲ್ಲೆಲ್ಲ ರೂಮು, PG ತಿಂಗಳ ಏನಿಲ್ಲ ಅಂತಂದರೂ ಒಬ್ಬ ಬ್ಯಾಚುಲರ್ಗೆ ಮಿನಿಮಮ್ ಅಂದರೆ ಒಂದು 5,000 ರಿಂದ 8,000 ಬೇಕು. ಇಲ್ಲ ನಾನು ತುಂಬ ಖರ್ಚು ಮಾಡ್ತೀನಿ, ಅದು ಲೈಬ್ರರಿ ಅಂತ ತಿಂಗಳ ಒಂದು 10,000 ಆದರೂ ನೀಡಿರುತ್ತೆ. ಅಟ್ಲೀಸ್ಟ್ ಒಂದು 15-20 ಸಾವಿರಕ್ಕೆ ತುಂಬ ಜನ ನೋಡಿದ್ದಾರೆ ರಿಲಯನ್ಸ್ ಮಾರ್ಟ್ಗಳಲ್ಲಿ, ಡಿ ಮಾರ್ಟ್ಗಳಲ್ಲಿ ಕೆಲಸ ಮಾಡ್ತಾರೆ. ಎಲ್ರಿಗೂ ಕೂಡ ನಿಜ ಹೇಳ, ಆ ಒಂದು ಶ್ರಮಕ್ಕೆ ದೇವರು ಖಂಡಿತವಾಗಿ ಒಂದು ಒಳ್ಳೆಯ ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾನೆ. ಆ ಪ್ರತಿಫಲ ನಿಮ್ಮದು ಕೂಡ ಆಗಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭರಾತ್ರಿ, ಧನ್ಯವಾದಗಳು.